ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇಲ್ಲಿ ಡಿಸೆಂಬರ್ 31 ಮಧ್ಯರಾತ್ರಿ 12 ಗಂಟೆಯಲ್ಲಿ ಕೆಲವರು ಪಟಾಕಿಗಳನ್ನೆಲ್ಲ ಸಿಡಿಸ್ತಾ ಇದ್ರು, ಹೊಸ ವರ್ಷ ಬಂತು ಅಂತಂದ್ಬಿಟ್ಟು. ನಮಗೆಲ್ಲ ಈ ಹೊಸ ವರ್ಷ ಶುರುವಾಗೋದು ಯುಗಾದಿಯಿಂದ ಅಂತ ಗೊತ್ತಾದಾಗಿಂದ ನನಗೆ ಹೊಸ ವರ್ಷದ ಮೇಲೆ ಅಷ್ಟೊಂದು ಏನು ಕ್ರೇಜ್ ಇಲ್ಲ. ನಾನು ಚಿಕ್ಕಂದಿನಲ್ಲೆಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಈ ಹೊಸ ವರ್ಷಕ್ಕೆ ಗ್ರೀಟಿಂಗ್ ಕಾರ್ಡ್ಸ್ನೆಲ್ಲ ತೊಗೊಂಬರೋದು, ಅದ್ರ ಮೇಲೆ ಬರೆಯೋದು, ಆ ಫ್ರೆಂಡ್ಸ್ಗೆಲ್ಲ ಹಂಚೋದು, ಮತ್ತು ಅವ್ರು ನಮಗೆ ಕೊಡೋದು, ಆ ಗ್ರೀಟಿಂಗ್ಸ್ ಕಾರ್ಡ್ಸ್ನೆಲ್ಲ ಹಂಗೆ ಜೋಪಾನ ಮಾಡಿ ಇಟ್ಕೊಳ್ಳೋದು, ಇದೆಲ್ಲ ತುಂಬ ಕ್ರೇಜ್ ಇತ್ತು. ಈಗ ನಮಗೆ ಹೊಸ ವರ್ಷ ಅನ್ನೋದು ಯುಗಾದಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾದಾಗಿಂದ ಆ ಹೊಸ ವರ್ಷನೂ ಒಂದು ನಾರ್ಮಲ್ ಡೇನೆ ಅನ್ನೋ ರೀತಿಯಾಗಿ ಸುಮ್ಮನೆ ಇದ್ಬಿಡ್ತೀನಿ. ನೆಕ್ಸ್ಟ್ ಈಗ ಬುಧವಾರ ಬೆಳಗ್ಗೆ, ಅಂದರೆ ಹೊಸ ವರ್ಷದ ದಿನ, ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಈ ಕುಂಬಳಕಾಯಿ ಹಾಕ್ಬಿಟ್ಟು ಕಿಚಡಿಯನ್ನು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ಹೆಸರು ಬೇಳೆಯನ್ನು ತಗೊಂಡು ಅದನ್ನು ಅಷ್ಟೇ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ನೆನೆಬೇಕು. ಅದು ನೆನೆಯೋಷ್ಟರಲ್ಲಿ ಇಲ್ಲಿ ಕಿಚಡಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಕುಂಬಳಕಾಯಿನ ನಾನು ಒಂದು ಕಾಲು ಭಾಗದಷ್ಟು ತಗೊಳ್ತಾ ಇದ್ದೀನಿ. ಇನ್ನು ನೀವೆಲ್ಲ ಹೆಂಗೆ ಹೊಸ ವರ್ಷನ ಸೆಲೆಬ್ರೇಟ್ ಮಾಡಿದ್ರಿ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ಇವತ್ತು ಎಷ್ಟು ಕೆಲಸಗಳಿತ್ತು ಅಂತಂದರೆ ತುಂಬಾ ಕೆಲಸಗಳಿತ್ತು. ಅಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ಆಗಲೇ ಇಲ್ಲ. ಆಮೇಲೆ ನೆಕ್ಸ್ಟ್ ಡೇ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕೆಲಸಗಳನ್ನ ಪೆಂಡಿಂಗ್ ಇಟ್ಬಿಟ್ಟೆ. ಅಷ್ಟೊಂದು ಕೆಲಸಗಳಿತ್ತು ಇವತ್ತಂತೂ ನನಗೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕುಂಬಳಕಾಯಿ ಕಿಚಡಿ ಅನ್ನ ಮಾಡೋದಕ್ಕೋಸ್ಕರ ನಾನಿಲ್ಲಿ ಇಷ್ಟು ಕುಂಬಳಕಾಯಿನ ತಗೊಂಡಿದ್ದೀನಿ. ಇವಾಗ ಈ ಕುಂಬಳಕಾಯಿ ಒಳಗಡೆ ಇರೋ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಈ ಕುಂಬಳಕಾಯನ್ನು ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಟ್ಕೊಳ್ತೀನಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಅಮ್ಮ ಈ ಕುಂಬಳಕಾಯನ್ನು ಕಳಿಸ್ಕೊಟ್ಟಿದ್ದು. ಈ ಕುಂಬಳಕಾಯಲ್ಲಿ ಅರ್ಧ ಪೀಸ್ ಹಾಕ್ಬಿಟ್ಟು ಕುಂಬಳಕಾಯಿ ಗ್ರೇವಿ ಮಾಡಿ ಚಪಾತಿ ಮಾಡಿದ್ದೆ. ಅದಾದಮೇಲೆ ಇನ್ನೂ ಒಂದು ಅರ್ಧ ಪೀಸ್ ಇತ್ತು. ಇದರಲ್ಲಿ ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಆಮೇಲೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಇಂಗ್ಲೀಷ್ ಚಾನಲಲ್ಲಿ ಈ ಒಂದು ರೆಸಿಪಿ ಇತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಒಂದು ಕಾಲು ಪೀಸಷ್ಟು ಕುಂಬಳಕಾಯನ್ನು ತಗೊಂಡು ಇವಾಗ ಕುಂಬಳಕಾಯಿ ಕಿಚಡಿ ರೈಸ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೆ. ಊರಿಂದ ನನ್ನ ತಮ್ಮ ಹಾಗೆ ಕಾಲ್ ಮಾಡ್ದ, ಹುಳು ಬಂದಾಗಿದೆ ಅಕ್ಕ, ಬರ್ತೀನಿ ಇವತ್ತು ಅಲ್ಲಿಗೆ ಅಂತಂದ್ಬಿಟ್ಟು ಹೇಳ್ದ. ಏನಾದರೂ ತೊಗೊಂಬರ್ಬೇಕಾ ಅಂತ ಕೇಳ್ದ. ಏನು ಬೇಡಪ್ಪ, ಎಲ್ಲ ಇದೆ ಅಂತಂದ್ಬಿಟ್ಟು ಹೇಳ್ದೆ. ಆಮೇಲೆ ಅವನು ಮಧ್ಯಾಹ್ನ ಹಂಗೆ ಬಂದ.
ನಾನು ಈ ಕುಂಬಳಕಾಯಲ್ಲಿ ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನು ಟ್ರೈ ಮಾಡ್ತಾಯಿದ್ರೆ ಮತ್ತೆ ಅಮ್ಮ ತಮ್ಮನ ಕೈಯಲ್ಲಿ ಇನ್ನೂ ಒಂದು ಕುಂಬಳಕಾಯನ್ನು ಕಳಿಸ್ಕೊಟ್ಟಿದ್ರು. ಆ ಕುಂಬಳಕಾಯನ್ನು ನೋಡ್ಬಿಟ್ಟು ಅಯ್ಯೋ ರಾಮ, ಈ ಕುಂಬಳಕಾಯಿನೇ ನಾನು ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಏನೇನೋ ರೆಸಿಪಿಗಳನ್ನು ಮಾಡಿ ಖಾಲಿ ಮಾಡ್ತಾಯಿದ್ರೆ ಮತ್ತೆ ಇನ್ನೊಂದು ಕುಂಬಳಕಾಯಿ ಕಳಿಸ್ಕೊಟ್ಟಿದ್ದಾರಲ್ವ ಅಮ್ಮ ಅಂತ ಅಂದ್ಕೊಂಡು ಆಮೇಲೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನೈಟ್ ಫ್ರೀ ಆದಮೇಲೆ ಒಂದು 9 ಗಂಟೆ ಹಂಗೆ ಕಾಲ್ ಮಾಡಿದೆ. ಏನಮ್ಮ ನೀವು ಮೊನ್ನೆ ತೊಗೊಂಬಂದಿದ್ದ ಕುಂಬಳಕಾಯಿನೇ ಏನೇನೋ ರೆಸಿಪಿಗಳನ್ನು ಮಾಡಿ ಖಾಲಿ ಮಾಡ್ತಾಯಿದ್ದೀನಿ, ಮತ್ತೆ ನೀವು ಇನ್ನೊಂದು ಕುಂಬಳಕಾಯಿನ ಕಳಿಸ್ಕೊಟ್ಟಿದ್ದೀರಲ್ವಾ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ, ಇರಲಿ ತಗೊಳಮ್ಮ, ಒಂದು 6 ತಿಂಗಳು ಬೇಕಾದರೂ ಇರುತ್ತೆ ಕುಂಬಳಕಾಯಿ, ಕುಂಬಳಕಾಯಿ ಮನೆ ಒಳಗಡೆ ಇದ್ದರೆ ತುಂಬ ಒಳ್ಳೆಯದು, ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಪರವಾಗಿಲ್ಲ ಇಟ್ಕೋ, ಯಾವಾಗಲಾದರೂ ಒಂದು 2-3 ತಿಂಗಳಾದ್ಮೇಲೆ ಮಾಡಮ್ಮ ಅಂತ ಹೇಳಿದ್ರು. ಸರಿ ಆಯ್ತಮ್ಮ ಅಂತಂದ್ಬಿಟ್ಟು ಇವಾಗ ಆ ಕುಂಬಳಕಾಯಿನ ಹಂಗೆ ಇಟ್ಕೊಂಡಿದ್ದೀನಿ. ಯಾವಾಗಲಾದರೂ ತರಕಾರಿಗಳು ಏನು ಇಲ್ದಿದ್ದ ಟೈಮಲ್ಲಿ ಕುಂಬಳಕಾಯಿ ರೆಸಿಪಿಗಳನ್ನು ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾದೆ. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಹಿರಿಯರು ಕೆಲವೊಂದು ಆಹಾರ ಪದಾರ್ಥಗಳನ್ನು ಕಂಪಲ್ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ರಂತೆ. ಅದರಲ್ಲಿ ಕುಂಬಳಕಾಯಿ ಸಹ ಒಂದಂತೆ. ಕುಂಬಳಕಾಯಿನೂ ಅಷ್ಟೇ ಒಂದು 5-6 ಕುಂಬಳಕಾಯಿ ಆದರೂ ಇಟ್ಕೊಂಡಿರ್ತಾ ಇದ್ರಂತೆ. ಯಾವಾಗಲಾದರೂ ಆಹಾರ ಪದಾರ್ಥಗಳಿಲ್ಲ ಅಂತ ಅನ್ನೋ ಟೈಮಲ್ಲಿ ಈ ಕುಂಬಳಕಾಯಿ ರೆಸಿಪಿಗಳನ್ನು ಮಾಡ್ತಾಯಿದ್ರಂತೆ. ಬಸ್ಸಾರಾಗಿರ್ಬೋದು, ಮತ್ತು ಪಲ್ಯ ಆಗಿರ್ಬೋದು, ಕೆಲವೊಂದು ರೆಸಿಪಿಗಳನ್ನೆಲ್ಲ ಮಾಡ್ತಾಯಿದ್ರು. ಈ ಕುಂಬಳಕಾಯಿ ಇದ್ರೂ ಅಷ್ಟೇ ಮನೆಯಲ್ಲಿ ಆಹಾರ ಪದಾರ್ಥಗಳೆಲ್ಲ ತುಂಬಿದಂಗೆ ಇರ್ತಾಯಿತ್ತು ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಇದನ್ನು ಕೇಳಿದ್ದೀನಿ. ಹಾಗೆ ನಾನು ಚಿಕ್ಕಂದಿನಲ್ಲೂ ಅಷ್ಟೇ ನಮ್ಮ ಮನೆಯಲ್ಲಿ ಕಂಪಲ್ಸರಿಯಾಗಿ ಕುಂಬಳಕಾಯಿ ಅನ್ನೋದು ಇದ್ದೇ ಇರ್ತಾಯಿತ್ತು. ನಿಮ್ಮ ಮನೆಗಳಲ್ಲೆಲ್ಲ ಇರ್ತಾ ಇತ್ತಾ? ನಿಮ್ಮ ಚಿಕ್ಕಂದಿನಲ್ಲೆಲ್ಲ ಇದೆಲ್ಲ ನೆನಪಿದೆಯಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕುಂಬಳಕಾಯಿನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕಾಮಾಕ್ಷಿ ಅಮ್ಮನವ್ರ ದೀಪದ ಬಗ್ಗೆ ವಿಡಿಯೋ ಮಾಡಿದ್ನಲ್ವಾ, ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ನನ್ನ ಹತ್ರ ಇರೋದು ಗಜಲಕ್ಷ್ಮಿ ಅಮ್ಮನವ್ರ ದೀಪ. ಆಲ್ಮೋಸ್ಟ್ ತುಂಬ ಜನರ ಹತ್ರ ಗಜಲಕ್ಷ್ಮಿ ಅಮ್ಮನವ್ರ ದೀಪನೇ ಇರುತ್ತೆ ಅಂತಲೂ ಹೇಳಿದ್ದೀನಿ. ಹಾಗಾಗಿ ಅದನ್ನು ಗಜಲಕ್ಷ್ಮಿ ಅಮ್ಮನವ್ರ ದೀಪ ಅನ್ನೋದಕ್ಕಿಂತನೂ ಎಲ್ಲರೂ ಕಾಮಾಕ್ಷಮ್ಮನ ದೀಪ, ಕಾಮಾಕ್ಷಮ್ಮನ ದೀಪ ಅಂತಲೇ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಅದೇ ಒಂದು ವರ್ಡ್ನೇ ಯೂಸ್ ಮಾಡಿದ್ದೀನಿ. ಒಂದು 3-4 ಕಮೆಂಟ್ ಆದರೂ ಬಂದಿತ್ತು, ಅದು ಗಜಲಕ್ಷ್ಮಿ ದೀಪ ನಮ್ಮ ಕಾಮಾಕ್ಷಮ್ಮನ ದೀಪ ಅಲ್ಲ ಅಂತಂದ್ಬಿಟ್ಟು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿತ್ತು. ಆ ವಿಡಿಯೋದಲ್ಲೂ ಸಹ ನಾನು ಹೇಳಿದ್ದೀನಿ, ವಿಡಿಯೋನ ಸರಿಯಾಗಿ ನೋಡದೇ ಇರೋರು ಆ ರೀತಿಯಾಗಿ ಕಮೆಂಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ಆಮೇಲೆ ನಾನು ರಿಪ್ಲೈ ಕೊಟ್ಟೆ ಅವ್ರಿಗೆ. ಇವಾಗ ಎಲ್ಲ ಐಟಮ್ಸು ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಕೊತ್ತಂಬರಿನೂ ಅಷ್ಟೇ ಕ್ಲೀನ್ ಮಾಡಿ ನೀರಲ್ಲಿ ತೊಳೆದು ಇವಾಗ ಇಡ್ತಾ ಇದ್ದೀನಿ. ಇನ್ನೇನು ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಇವಾಗ ತುಪ್ಪ ಮತ್ತು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವೆಲ್ಲ ಒಂದು ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿಯನ್ನು ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ನಲ್ವ, ಇವೆರಡನ್ನೂ ಹಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು, ಆದರೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ. ಇವಾಗ ಇವೆರಡನ್ನೂ ಫ್ರೈ ಮಾಡಿದ್ದಾದಮೇಲೆ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಇವಾಗ ಈ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಒಂದು ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಇವಾಗ ಇದನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಈಗ ಹಾಗೆ ಒಂದು ಸ್ವಲ್ಪ ಹೊತ್ತು ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕುಂಬಳಕಾಯಿ ಪೀಸನ್ನು ಹಾಕ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ಫ್ರೈ ಮಾಡ್ತೀನಿ. ನೆಕ್ಸ್ಟ್ ಈಗ ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತೀನಿ. ಈಗ ಕೊನೆಯದಾಗಿ ಧನಿಯಾ ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಗರಂ ಮಸಾಲ 1 ಸ್ಪೂನ್ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಸ್ಪೂನುಗಳು ಇವೆಲ್ಲನೂ. ಆಮೇಲೆ ಅಚ್ಕಾರದ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಹಾಗೆ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಅದೆಲ್ಲ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇವಾಗ ಹೆಸರುಬೇಳೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದನ್ನೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕೊನೆಯದಾಗಿ ನೀರಲ್ಲಿ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ನಲ್ವ, ಈ ಅಕ್ಕಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ, ಅರ್ಧ ಗ್ಲಾಸಷ್ಟು ಹೆಸರುಬೇಳೆಯನ್ನು ತಗೊಂಡಿದ್ನಲ್ವ, ಹಾಗಾಗಿ ಒಂದು 3 ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಕಟ್ ಮಾಡಿ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಬಿಟ್ಟರೆ ಕುಂಬಳಕಾಯಿ ಕಿಚಡಿ ಅನ್ನ ಅನ್ನೋದು ರೆಡಿ ಆಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಮನೆಯಲ್ಲಿ ಏನಾದರೂ ಡಿಫ್ರೆಂಟ್ ರೆಸಿಪಿಗಳನ್ನು ಮಾಡಿ ನನ್ನ ಹಸ್ಬೆಂಡ್ಗೆ ಒಪ್ಸೋದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾವಾಗಲಾದರೂ ಒನ್ ಟೈಮ್ ಈ ರೀತಿಯಾಗಿ ತಿಂತಾರೆ. ಡೈಲಿ ಏನಾದರೂ ಒಂದು ಡಿಫ್ರೆಂಟ್ ರೆಸಿಪಿಗಳನ್ನು ಮಾಡ್ತೀನಿ ಅಂತಂದರೆ ಅವರು ಅಯ್ಯೋ ನನಗಿದೆಲ್ಲ ಇಷ್ಟ ಆಗೋದಿಲ್ಲಮ್ಮ, ನಾರ್ಮಲಾಗಿ ಮುದ್ದೆ ಸಾಂಬಾರು ರೈಸ್ ಇಷ್ಟು ಮಾಡಿಡಮ್ಮ ಸಾಕು, ನನಗಿನ್ನೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ಯಾವಾಗಲಾದರೂ ಈ ರೀತಿಯಾಗಿ ಏನಾದರೂ ಐಟಮ್ಸ್ ಇತ್ತು ಅಂತಂದರೆ ಇನ್ಯಾಕೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ನಾನು ಏನಾದರೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನು ಟ್ರೈ ಮಾಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕುಂಬಳಕಾಯಿ ಕಿಚಡಿ ಅನ್ನ ಅನ್ನೋದು ರೆಡಿಯಾಗಿದೆ. ಇನ್ನು ಟೇಸ್ಟ್ ವಿಚಾರಕ್ಕೆ ಬಂದರೆ ನಿಜವಾಗ್ಲೂ ಚೆನ್ನಾಗಿತ್ತು. ಆಮೇಲೆ ನಾನು ನನ್ನ ಹಸ್ಬೆಂಡನ್ನು ಕೇಳಿದೆ, ಚೆನ್ನಾಗಿದೆಯಾ ಅಂತ ಕೇಳಿದ್ದಕ್ಕೆ ಹ್ಞೂ ಚೆನ್ನಾಗಿದೆ ತಿನ್ಬೋದು ಅಂತಂದ್ಬಿಟ್ಟು ಹೇಳಿದ್ರು.
ಬೆಳಗಿನ ತಿಂಡಿಗೆ, ಆಮೇಲೆ ನೈಟ್ ಏನಾದರೂ ಸಿಂಪಲ್ಲಾಗಿ ಏನಾದರೂ ಅಡುಗೆ ಮಾಡಬೇಕು ಅನ್ನೋ ಟೈಮಲ್ಲಿ ಕುಂಬಳಕಾಯಿ ಏನಾದರೂ ಇತ್ತು ಅಂತಂದರೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಈಗ ಹಾಗೆ ವಾಷಿಂಗ್ ಮಷಿನ್ಗೆ ಬಟ್ಟೆಗಳನ್ನು ಹಾಕಿದ್ದೆ. ಇವಾಗ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು. ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಇವಾಗ ಆ ಸ್ಟ್ಯಾಂಡ್ ಮೇಲೆ ಒಣಗಾಕ್ತಾ ಇದ್ದೀನಿ. ಬಟ್ಟೆಗಳನ್ನೆಲ್ಲ ಒಣಗಾಕಿದ್ದಾದಮೇಲೆ ಹಾಗೆ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಇವತ್ತಂತೂ ನನಗೆ ಒಂದರಿಂದೆ ಒಂದು ಕೆಲಸ, ಒಂದರಿಂದೆ ಒಂದು ಕೆಲಸ ಅಂತಂದ್ಬಿಟ್ಟು ನನಗೆ ಫ್ರೀನೇ ಇರಲಿಲ್ಲ, ಮಾಡ್ತಾನೇ ಇದ್ದೆ. ಒಂದಷ್ಟು ಪ್ಲ್ಯಾನಿಂಗ್ ಸಹ ಮಾಡ್ಕೊಂಡಿದ್ದೆ, ಇವತ್ತು ಇಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತಂದ್ಬಿಟ್ಟು. ಆದರೆ ಮನೆ ಒರೆಸೋದಕ್ಕಂತೂ ಆಗಲೇ ಇಲ್ಲ. ಆಮೇಲೆ ನೆಕ್ಸ್ಟ್ ಡೇ ಮನೆ ಒರೆಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಅದೊಂದು ಕೆಲಸ ಮಾತ್ರ ಕೊನೆಗೂ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದಾದಮೇಲೆ ಮ್ಯಾಟ್ಸ್ ಎಲ್ಲ ನೈಟು ನೆನೆಸಿಟ್ಟಿದ್ದೆ. ಆ ಮ್ಯಾಟ್ಸ್ನೆಲ್ಲ ಇವಾಗ ವಾಶ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ಬಂದೆ. ಅಷ್ಟರಲ್ಲಿ ನನ್ನ ತಮ್ಮ ಬಂದ. ಆವಾಗ ನಾನು ಪದ್ಮಕ್ಕ ಜೊತೆ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಅವನು ಬಂದಲ್ವ, ಹಂಗೆ ಅವನು ಫೋನ್ ತೊಗೊಂಡು ಆ ಅಕ್ಕ ಜೊತೆ ಸುಮಾರು ಹೊತ್ತು ಹಂಗೆ ಮಾತಾಡ್ಕೊಂಡಿದ್ದ. ಆ ಫೋನ್ ಇಟ್ಟಿದ್ದಾದಮೇಲೆ ಇನ್ನು ಅವ್ನಿಗೆ ಊಟಕ್ಕೆ ಅಂತಂದ್ಬಿಟ್ಟು ಬೆಳಗ್ಗೆ ಕುಂಬಳಕಾಯಿ ಕಿಚಡಿಯನ್ನು ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಹ್ಞೂ ಸರಿ ಅದೇ ಇಟ್ಕೊಡು ಅಂತಂದ್ಬಿಟ್ಟು ಹೇಳ್ದ. ಅದಕ್ಕೆ ಒಂದು ಸ್ವಲ್ಪ ಚಟ್ನಿ ಮಾಡಿಕೊಡೋಣ ಅಂದರೆ ಅವನಿಗೇನು ಅಂತಂದರೆ ಈ ರೈಸ್ ಅನ್ನೋದು ಉದ್ರುದ್ರು ಆಗಿರಬೇಕು, ಅವನಿಗೆ ಈ ರೀತಿಯ ಕಿಚಡಿ ಥರ ಇತ್ತು ಅಂತಂದರೆ ಅವ್ನಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಇನ್ನು ಅವನಿಗೋಸ್ಕರ ಚಟ್ನಿ ಮಾಡಿಕೊಡೋಣ ಅಂತಂದ್ಬಿಟ್ಟು ಕಡಲೆ ಬೀಜ ಮತ್ತು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿಕೊಟ್ಟೆ. ಅದಾದಮೇಲೆ ಊರಿಂದ ಒಂದಷ್ಟು ಐಟಮ್ಸನ್ನು ತೊಗೊಂಬಂದಿದ್ದ. ಈ ಇದ್ಕಿನ ಬೇಳೆ ಎಲ್ಲ ಅಮ್ಮ ಅಲ್ಲೇ ಇಟ್ಬಿಟ್ಟು ಕಳಿಸ್ಕೊಟ್ಟಿದ್ರು, ಮಧ್ಯಾಹ್ನಕ್ಕೋ ಇಲ್ಲ ಅಂತಂದರೆ ನೈಟ್ ಸಾಂಬಾರು ಮಾಡಿಕೊಡ್ಲಿ ಅಂತಂದ್ಬಿಟ್ಟು. ಅದಾದಮೇಲೆ ಇಲ್ಲಿ ಅವರೆಕಾಯಿನೂ ಕಳಿಸ್ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಕುಂಬಳಕಾಯಿ ಮತ್ತೆ ಬಂದಿದೆ. ಆಮೇಲೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಇದನ್ನೆಲ್ಲ ತೊಗೊಂಬಂದ. ಬರ್ತಾ ಹಂಗೆ ಒಂದು ಸ್ವಲ್ಪ ಹೂವು ತೊಗೊಂಬಾರೋ ಅಂದಿದ್ದಕ್ಕೆ ಹೂವು ಇಲ್ವಂತೆ ಅಲ್ಲಿ, ಹಾಗಾಗಿ ಅಲ್ಲೇ ಅವನೊಂದು ಅರ್ಧ ಕೆ ಜಿಯಷ್ಟು ರೋಸ್ ಹೂವನ್ನ ತೊಗೊಂಬಂದ. ಆಮೇಲೆ ಅವನು ಹೋಗಿದ್ದಾದಮೇಲೆ ನಾನಿವಾಗ ಮ್ಯಾಟ್ಸ್ನೆಲ್ಲ ವಾಶ್ ಮಾಡಿ ಇಲ್ಲಿ ತೊಗೊಂಬಂದು ಎಲ್ಲ ಒಣಗಾಕಿ ಇನ್ನು ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಮಾಡೋದಕ್ಕೆ. ಇನ್ನು ನನ್ನ ತಮ್ಮ ಹೇಗೆ ಅಂತಂದರೆ ಅವನು ಎಷ್ಟೇ ಫ್ರೀ ಇದ್ದರೂ ಸಹಿತ ಬರ್ತಾನೆ, ಇಲ್ಲಿಗೆ ಬಂದು ಒಂದು 2 ಅವರ್ ಇರ್ತಾನೆ ಅಷ್ಟೇ. 2 ಅವರ್ ಮೇಲೆ ಅವನು ಇರೋದೇ ಇಲ್ಲ, ಒಂದು 3 ಗಂಟೆವರೆಗೂ ಇರ್ತಾನೆ. 3 ಗಂಟೆ ಆದಮೇಲೆ ಅವ್ನು ಸರಿ ಆಯ್ತಮ್ಮ 3 ಗಂಟೆ ಆಯಿತು, ಇನ್ನು ಹೊರಡ್ತೀನಿ ಇನ್ನು ಹೊರಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಏನಿದೆ ಕೆಲಸ ಇರು, ಇವತ್ತು ನೈಟ್ ಇದ್ಬಿಟ್ಟು ಹೋಗು ಅಂತ ಹೇಳಿದ್ರು ಅವನು ಇರೋದಿಲ್ಲ. ಇಲ್ಲ ಇಲ್ಲ 1-2 ಅವರ್ ಅಮ್ಮಮ್ಮ ಅಂತಂದರೆ 3 ಅವರ್ ಇರ್ಬೋದು ನಿಮ್ಮ ಮನೇಲಿ ಅಷ್ಟೇ, ಅದಾದಮೇಲೆ ನನ್ನ ಕೈಲಿ ಇರೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಹೇಳಿ ಒಂದು 3 ಗಂಟೆಗೆ ಹೊರಟ. ಆಮೇಲೆ ಮ್ಯಾಟ್ಸ್ನೆಲ್ಲ ವಾಶ್ ಮಾಡಿ ಒಣಗಾಕಿ ಆಮೇಲೆ ನನ್ನ ಸ್ಟೋನ್ ಡ್ರೆಸ್ಗಳಿರುತ್ತಲ್ವ ಅವು ಮತ್ತು ಫೇಸ್ ಟವಲ್ಸು ಅವನ್ನೆಲ್ಲ ನೀರಲ್ಲಿ ನೆನೆಸಿಟ್ಟಿದ್ದೆ. ಆ ಬಟ್ಟೆಗಳನ್ನು ಅಷ್ಟೇ ವಾಶ್ ಮಾಡಿ ಆಮೇಲೆ ತೊಗೊಂಡೋಗಿ ಒಣಗಾಕಿ, ಇನ್ನು ಈ ಅವರೆಕಾಯಿನ ಹಂಗೆ ಕವರಲ್ಲಿ ಬಿಟ್ಬಿಟ್ರೆ ಅದು ಒಂಥರ ಬಿಸಿ ಬಂದುಬಿಟ್ಟು ಕಾಯೆಲ್ಲ ಒಂಥರ ಅಲ್ಸೋಗೋ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಾಳಿಗೆ ಹಾಕೋಣ ಅಂತಂದ್ಬಿಟ್ಟು ಇವಾಗ ಎರಡು ಮರಗಳನ್ನು ತಗೊಂಡು ಆ ಮರಗಳಲ್ಲಿ ಈ ಒಂದು ಅವರೆಕಾಯಿನ ಹಾಕ್ತಾ ಇದ್ದೀನಿ. ಇನ್ನು ಸಬ್ಬಕ್ಕಿ ಸೊಪ್ಪಾಗಿರ್ಬೋದು ಮತ್ತು ಪಾಲಕ್ ಸೊಪ್ಪಾಗಿರ್ಬೋದು, ಇದನ್ನೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದಕ್ಕೆ ನನಗೆ ಇವಾಗ ಟೈಮ್ ಇರಲಿಲ್ಲ. ಇನ್ನೂ ನಾನೊಂದು ಟಾಯ್ಲೆಟ್ನ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಸರಿ ಆಯಿತು, ಆ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಈ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಅದನ್ನು ಹಾಗೆ ಇಟ್ಟು ಬಂದು ಇವಾಗ ಈ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೇನಿಲ್ಲ ಅಂತಂದರೆ ಒಂದು ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಒಂದು 1 ಅವರ್ ಆದರೂ ತಗೊಂಡೇ ತಗೊಳ್ತೀನಿ. ನಾನು ಈ ಟಾಯ್ಲೆಟನ್ನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು 4:30 ಅಂತ ಅಂದ್ಕೊಳ್ತೀನಿ. 4:30ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು 5:30 5:45 ಆಗ್ಬಿಡ್ತು ಈ ಟಾಯ್ಲೆಟ್ನೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡೋಷ್ಟರಲ್ಲಿ. ಆಮೇಲೆ ಸ್ನಾನ ಮಾಡಿಕೊಂಡು ಆ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು 6:45 7 ಗಂಟೆ ಆಗ್ಬಿಡ್ತು. ಈ ರೀತಿಯಾಗಿ back to back back to back ಕೆಲಸಗಳಿತ್ತು ಹೊಸ ವರ್ಷದ ದಿನ ನನಗಂತೂ. ಇನ್ನು ಇವತ್ತೇನಾದರೂ ಈ ಕೆಲಸಗಳನ್ನು ಮಾಡ್ಕೊಳ್ಲಿಲ್ಲ ಅಂತಂದಿದ್ರೆ ಗುರುವಾರಕ್ಕೆ ನನಗೆ ವಿಪರೀತ ಕೆಲಸಗಳಾಗ್ಬಿಡ್ತಾಯಿತ್ತು. ಒಂದೇ ದಿನದಲ್ಲೇ ನಾನು ಮ್ಯಾಟ್ಗಳನ್ನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಆಮೇಲೆ ಕಿಚನ್ ಟವಲ್ಸ್ನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಈ ಟಾಯ್ಲೆಟ್ನ ಕ್ಲೀನ್ ಮಾಡಬೇಕಾಗಿತ್ತು, ಆಮೇಲೆ ಮನೆಯೆಲ್ಲ ಒರೆಸ್ಕೊಳ್ಬೇಕಾಗಿತ್ತು, ದೇವ್ರ ಸಾಮಾನೆಲ್ಲ ಬೆಳಗಿಟ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ 2 ದಿನ ಈ ಕೆಲಸಗಳನ್ನೆಲ್ಲ ಶೇರ್ ಮಾಡಿಕೊಂಡೆ. ಇವತ್ತು ಇಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ, ಆಮೇಲೆ ಗುರುವಾರ ಒಂದು ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಳ್ಳೋಣ, ಅದಾದಮೇಲೆ ಶುಕ್ರವಾರಕ್ಕೆ ಒಂದು ಸ್ವಲ್ಪ ಕೆಲಸಗಳನ್ನು ಮಾಡಿಕೊಂಡು ಶುಕ್ರವಾರ ಸಂಜೆ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು 3 ದಿನ ಕೆಲಸಗಳನ್ನು ಡಿವೈಡ್ ಮಾಡಿಕೊಂಡು ಒಂದೊಂದು ದಿನ ಒಂದೊಂದಿಷ್ಟು ಕೆಲಸಗಳು ಅಂತಂದ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೆ. ಇನ್ನಿವಾಗ ಟಾಯ್ಲೆಟೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಮಧ್ಯಾಹ್ನ ಪಾತ್ರೆಗಳನ್ನು ವಾಶ್ ಮಾಡಿ ಇಟ್ಟಿರಲಿಲ್ಲ. ಹಾಗಾಗಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ವಾಟರ್ ಫಿಲ್ಟರನ್ನು ಆನ್ ಮಾಡಿದ್ವಿ. ಆ ಕ್ಯಾನ್ ತುಂಬಿತ್ತು. ಆ ಕ್ಯಾನ್ ತೊಗೊಂಡೋಗಿ ನಾವು ಅಲ್ಲಿ ಟಾಯ್ಲೆಟಲ್ಲೇ ಇಟ್ಬಿಡ್ತೀವಿ. ಅದಾದಮೇಲೆ ಈ ಒಂದು ಪೈಪ್ನ ನಾನು ಸುತ್ತಬಿಟ್ಟು ಅಲ್ಲಿ ಇಟ್ಬಿಡ್ತೀನಿ ಮೇಲ್ಗಡೆ. ಯಾಕಂದರೆ ಪೈಪು ಮತ್ತು ಕ್ಯಾನು ಅಲ್ಲಿರೋದು ನನಗೆ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಏನು ಮಾಡ್ತೀನಿ ಅಂತಂದರೆ ವಾಟರ್ ಫಿಲ್ಟರನ್ನು ಆನ್ ಮಾಡಿದಾಗ ಕ್ಯಾನ್ ಒಳಗಡೆ ಪೈಪ್ ಹಾಕ್ತೀವಿ, ಆವಾಗ ಮಾತ್ರ ಅಲ್ಲಿ ಇಟ್ಟಿರ್ತೀನಿ. ಆಮೇಲೆ ವಾಟರ್ ಫಿಲ್ಟರ್ ಸ್ವಿಚ್ಚನ್ನು ಆಫ್ ಮಾಡಿದ್ದಾದಮೇಲೆ ಪೈಪ್ನ ಮೇಲಕ್ಕೆ ಸುತ್ತಿಟ್ಬಿಡ್ತೀನಿ. ಆಮೇಲೆ ಕ್ಯಾನ್ ತೊಗೊಂಡೋಗಿ ಟಾಯ್ಲೆಟಲ್ಲಿ ಇಟ್ಬಿಡ್ತೀನಿ, ಅಲ್ಲಿ ಕಾಮನ್ ಟಾಯ್ಲೆಟಲ್ಲಿ ಬೇಕಾದಾಗ ಯೂಸ್ ಮಾಡ್ಕೊಳ್ತೀನಿ. ಹಾಗಾಗಿ ನಾನು ಇವಾಗ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅದಲ್ಲದೆ ಈ ಕಿಚನ್ ವೇಸ್ಟೇಜ್ ಹಾಕೋದಕ್ಕೆ ಒಂದು ಡಸ್ಟ್ಬಿನ್ನನ್ನು ಇಟ್ಕೊಂಡಿದ್ದೆ, ಅಲ್ಲಿ ಚಿಕ್ಕದಾಗಿರೋ ಡಸ್ಟ್ಬಿನ್ನು.
ಅದರಿಂದ ಏನೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ನೊಣಗಳು ಬಂದ್ಬಿಟ್ಟು ಆ ಕ್ಯಾಬಿನೆಟ್ ಮೇಲೆಲ್ಲ ಕುತ್ಕೊಂಡು ಗಲೀಜು ಮಾಡ್ತಾಯಿತ್ತು. ಹಾಗಾಗಿ ಅದನ್ನು ತಗೊಂಡೋಗಿ ಹೊರಗಡೆ ಇಟ್ಬಿಟ್ಟಿದ್ದೀನಿ, ಇವಾಗ ಯುಟಿಲಿಟಿಯಲ್ಲಿ ಇಟ್ಬಿಡ್ತೀನಿ. ಇನ್ನು ಇವಾಗ ಮಧ್ಯಾಹ್ನ ಕ್ಯಾನ್ ತುಂಬಿತ್ತು ಅಂತಂದ್ಬಿಟ್ಟು ಹೆಂಗೂ ನಾನು ಬಟ್ಟೆಗಳನ್ನು ವಾಶ್ ಮಾಡ್ತಾಯಿದ್ದೆ. ಹಾಗಾಗಿ ಬಕೆಟಲ್ಲಿ ತೊಗೊಂಬಂದು ನೀರು ಹಾಕಿ ಮತ್ತೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಫಿಲ್ಟರ್ನ ಆನ್ ಮಾಡಬೇಕಾಗಿತ್ತಂತೆ. ಹಾಗಾಗಿ ಕ್ಯಾನ್ ಇಟ್ಬಿಟ್ಟು ಹಂಗೆ ಫಿಲ್ಟರನ್ನು ಆನ್ ಮಾಡಿದರು, ಅದೊಂದು ಸ್ವಲ್ಪ ನೀರು ಬಂದಿತ್ತು. ಇವಾಗ ಪೈಪ್ನೆಲ್ಲ ಸುತ್ತಿಟ್ಬಿಟ್ಟು ಆ ಕ್ಯಾನ್ನ ಹಂಗೆ ನಾನು ತೊಗೊಂಡೋಗಿ ಟಾಯ್ಲೆಟಲ್ಲಿ ಇಟ್ಬಿಟ್ಟೆ, ಕಾಮನ್ ಟಾಯ್ಲೆಟಲ್ಲಿ. ನೆಕ್ಸ್ಟ್ ಇವಾಗ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಬಿಟ್ಟು ಹಂಗೆ ರೈಸ್ಗೆ ಇಟ್ಬಿಡೋಣ. ಇನ್ನು ಚಟ್ನಿ ಇತ್ತು, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಇನ್ನು ಕಿಚಡಿ ರೈಸ್ ಸಹ ಇತ್ತು. ಇದೇ ಆಗುತ್ತೆ ನೈಟ್ಗೆ. ಇವಾಗೆ ಸುಸ್ತಾಗಿ ಹೋಗಿದೆ ನನಗೆ. ಬೆಳಗ್ಗೆಗೆ ಇನ್ನು ಬೇಳೆ ಸಾಂಬಾರು ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಬರೀ ರೈಸ್ಗೆ ಇಟ್ಬಿಟ್ಟು ಆಮೇಲೆ ಸೊಪ್ಪುಗಳನ್ನೆಲ್ಲ ಬಿಡಿಸಿ ಇಟ್ಕೊಳ್ಳೋದಕ್ಕೆ ಕುತ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ರೈಸ್ಗೆ ಇಡ್ತಾ ಇದ್ದೀನಿ. ಇನ್ನು 2024 ಅಂತೂ ಹೋಯ್ತು, 25 ಸ್ಟಾರ್ಟ್ ಆಯಿತು. 24 ಅನ್ನೋದು ಯಾವ ರೀತಿಯಾಗಿತ್ತು ನಮಗೆ ಅಂತಂದರೆ ತುಂಬ ಪಾಸಿಟಿವ್ ಆಗಿತ್ತು ಅಂತಲೇ ಹೇಳ್ಬೋದು. ಆದಷ್ಟು ಪಾಸಿಟಿವ್ ಆಗೇ ಇತ್ತು. ಎಲ್ಲೋ ಒಂದು 100%ಅಲ್ಲಿ ಒಂದು 20% ಅಷ್ಟೇ ನಾವು ಕಷ್ಟಪಟ್ಟಿದ್ದೀವಿ. 80% ಅಂತೂ ನಮಗೆ ತುಂಬ ಅಂದರೆ ತುಂಬಾ ಸಿಹಿ ನೆನಪುಗಳನ್ನು ಕೊಟ್ಟೋಯ್ತು. ನನಗಂತೂ ಮನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಈ ಬೆಂಗಳೂರಲ್ಲಿ ರೆಂಟ್ ಕಟ್ಕೊಂಡು ನಾವು ಜೀವನ ಮಾಡ್ತೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ನಾವು ಮೊದಲಿಗೆ ಲೀಸ್ ಮನೆಯನ್ನೇ ಹುಡುಕ್ತಾ ಇದ್ವಿ. ಲೀಸ್ ಮನೆಯೇ ಈ ಸದ್ಯಕ್ಕೆ ಮಾಡ್ಕೊಳ್ಳೋಣ, ಇನ್ನೊಂದು 3 ವರ್ಷ ಲೀಸ್ ಮನೇಲಿ ಇದ್ಬಿಟ್ಟು ಆಮೇಲೆ ಸ್ವಂತ ಮನೆ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ವಿ. ಆದರೆ ಯಾವ ಪೂಜೆಯ ಫಲನೋ ಏನೋ ಗೊತ್ತಿಲ್ಲ, ದೇವರ ಅನುಗ್ರಹದಿಂದ ನಾವೊಂದು ಮನೆಯನ್ನು ಮಾಡ್ಕೊಂಡ್ವಿ. 2024 ಫೆಬ್ರವರಿ ಮಂತಲ್ಲಿ ನಾವು ಈ ಮನೆಗೆ ಗೃಹ ಪ್ರವೇಶವನ್ನು ಮಾಡಿ ಈ ಮನೆ ಒಳಗಡೆ ಬಂದ್ವಿ. ಇದೊಂದು ನಮಗೆ ಸಿಹಿ ನೆನಪು, ನಮ್ಮ ಲೈಫ್ ಲಾಂಗ್ ಇದು ಉಳ್ಕೊಳ್ಳುತ್ತೆ. ಇನ್ನು ಕಹಿ ನೆನಪು ಬಂದ್ಬಿಟ್ಟು ಇಷ್ಟು ದಿನ ನಾವು ಕಷ್ಟಗಳು ಪಟ್ವಲ್ವಾ ಈ ಸಾಲಗಳನ್ನ ತೀರಿಸೋದಕ್ಕೆ, ಇದೊಂಥರ ಕಹಿ ನೆನಪೆ. ಸಿಹಿ ಕಹಿ ಎರಡೂ ಇತ್ತು 24ಅಲ್ಲಿ, ಆದರೆ ಸಿಹಿ ನೆನಪೇ ಜಾಸ್ತಿ ಇತ್ತು. ಇನ್ನು ಕಹಿ ನೆನಪು ಸ್ವಲ್ಪ ಇತ್ತು. ಅಂದರೆ ಇವಾಗ ಲೈಫ್ ಲಾಂಗ್ ನಾವು ಕಷ್ಟಪಡೋದಕ್ಕಿಂತ ನಾವು ಸ್ವಲ್ಪ ದಿನ ಕಷ್ಟಪಟ್ಟರೆ ನಾವು ಲೈಫಲ್ಲಿ ಒಂದು ಮಟ್ಟಕ್ಕೆ ಹೋಗ್ತೀವಿ ಅನ್ನೋ ರೀತಿಯಾಗಿತ್ತು ಇದು. ಸಿಹಿ ನೆನಪೇ ಜಾಸ್ತಿ ಇತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಅದು ಬಿಟ್ಟರೆ ಇನ್ನೊಂದು ದೊಡ್ಡ ಸಿಹಿ ನೆನಪು ಏನು ಕೊಟ್ಟೋಯ್ತು ನಮ್ಮ ನಿಮ್ಮ ಎಲ್ಲರಿಗೂ ಅಂತಂದರೆ ರಾಮರ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು 2024 ಜನವರಿ 22 ಈ ದಿನ ನಡೀತು. ಈ ದಿನ ಈ ವರ್ಷ ಅಂತೂ ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಂತು. ನಮ್ಮ ಎಲ್ಲರಿಗೂ ಇದೊಂದು ದೊಡ್ಡ ಸಿಹಿ ನೆನಪು ಕೊಟ್ಟೋಯ್ತು 2024 ಅಂತಲೇ ಹೇಳ್ಬೋದು. ಇನ್ನು ಅದೇ ವರ್ಷ ನಮ್ಮ ಜೀವನದ ಅಭಿವೃದ್ಧಿಗೆ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ರಾಮರ ಪ್ರಾಣ ಪ್ರತಿಷ್ಠಾಪನೆ ಜನವರಿ 22ಗೆ ಆಯ್ತಲ್ವಾ, ಅದೇ ಡೇಟ್ಗೆ ಫೆಬ್ರವರಿ 22ಗೆ ನಮ್ಮನೆ ನಾವು ಗೃಹ ಪ್ರವೇಶವನ್ನು ಮಾಡ್ಕೊಂಡ್ವಿ. ಇದಂತೂ ನನಗೆ ಚಿರಕಾಲ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಯಾಕಂದರೆ ನನಗೆ ರಾಮರು ಅಂತಂದರೆ ಚಿಕ್ಕಂದಿನಿಂದನೂ ಅಷ್ಟೇ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಅದ್ಯಾಕೋ ಗೊತ್ತಿಲ್ಲ, ನನಗೆ ರಾಮರು ಅಂತಂದರೆ ತುಂಬಾ ಇಷ್ಟಪಡ್ತಾ ಇದ್ದೆ. ಅದೇ ರೀತಿಯಾಗಿಯೇ 2024 ಜನವರಿ 22ಗೆ ರಾಮರ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಆಯಿತು. ಅದೇ ವರ್ಷವೇ ನಮ್ಮನೆ ಗೃಹ ಪ್ರವೇಶನೂ ಆಯಿತು. ರಾಮರ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಜನವರಿ 22ಗೆ ಆಯ್ತಲ್ವಾ, ಅದಾದಮೇಲೆ ಒಂದು ಮಂತಿಗೆ ಫೆಬ್ರವರಿ 22ಗೆ ನಾವು ನಮ್ಮನೆಯನ್ನು ಗೃಹ ಪ್ರವೇಶ ಮಾಡಿಕೊಂಡ್ವಿ. ಇದೆಂಥ ಕೋ ಇನ್ಸಿಡೆಂಟ್ ಅಂತ ಅಂದ್ಕೊಂಡೆ, ಒಂದೇ ಡೇಟ್ಗೇ ನಮ್ಮದು ಏನಂತಾರೆ ಹೊಂದಾಣಿಕೆ ಆಯ್ತಲ್ವಪ್ಪ ಅಂತಂದ್ಬಿಟ್ಟು. ಇದಂತೂ ನನಗೆ ತುಂಬ ಅಂದರೆ ತುಂಬಾ ಮೆಮೊರಬಲ್ ಆಗಿ ಉಳ್ಕೊಂಡಿರುತ್ತೆ. ಈಸಿಯಾಗಿ ನಾನು ಇದನ್ನು ಯಾವತ್ತಿಗೂ ಅಷ್ಟೇ ಮರೆಯೋ ಹಾಗೇನೇ ಇಲ್ಲ, ಆ ರೀತಿಯಾಗಿ ನೆನಪಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ನನಗಂತೂ 2024 ಅನ್ನೋದು ಇಷ್ಟೊಂದು ಸಿಹಿ ನೆನಪುಗಳನ್ನು ಕೊಟ್ಟೋಗಿದೆ. ನಿಮಗೆ ಏನೇನು ಸಿಹಿ ನೆನಪುಗಳನ್ನು ಕೊಟ್ಟೋಗಿದೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಗೊತ್ತು ನೀವೆಲ್ಲರೂ ಈ ಒಂದು ಕಮೆಂಟನ್ನು ಮಾಡೇ ಮಾಡ್ತೀರಾ. ರಾಮರ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ನಮ್ಮೆಲ್ಲರಿಗೂ ಒಂದು ಸಿಹಿ ನೆನಪು. ಅದು 2024 ನಮಗೆ ಕೊಟ್ಟೋಗಿದೆ ಅಲ್ವಾ, ಇದಂತೂ ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಅಂತಂದ್ಬಿಟ್ಟು ನನಗೆ ಗೊತ್ತು. ಅದಲ್ಲದೆ ಇನ್ನೇನು ಸಿಹಿ ನೆನಪುಗಳಿದೆ ಅಂತಂದ್ಬಿಟ್ಟು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಈಗ ಆ ಕಡೆ ರೈಸ್ಗಿಟ್ಟು ಈ ಕಡೆ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯಿತು. ಆ ಸಬ್ಬಕ್ಕಿ ಸೊಪ್ಪೊಂದು ಸ್ವಲ್ಪ ಕಳಿಸ್ಕೊಟ್ಟಿದ್ದಾರೆ, ಆಮೇಲೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನು ಕಳಿಸ್ಕೊಟ್ಟಿದ್ದಾರೆ, ಕುಂಬಳಕಾಯಿ, ಅವರೆಕಾಯಿ. ನಾನು ಅಂದ್ಕೊಳ್ತಾ ಇದ್ದೆ ಗುರುವಾರ ಇಲ್ಲಾಂತಂದರೆ ಶುಕ್ರವಾರ KR ಪುರಂ ಮಾರ್ಕೆಟ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ತರಕಾರಿಗಳನ್ನು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಗ್ರಾಸರಿಯನ್ನೆಲ್ಲ ಮೊನ್ನೆ ತೊಗೊಂಡಿದ್ದೆ, ತರಕಾರಿಗಳು ತೊಗೊಂಬರೋಣ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಈ ಕುಂಬಳಕಾಯಿ ಇದೆ ಅಲ್ವಾ, ಇದರಲ್ಲಿ ಇವಾಗ ಕಿಚಡಿಯನ್ನು ಮಾಡಿಬಿಟ್ಟು, ಆದರೆ ಇವತ್ತೋ ನಾಳೆನೋ ಹೋಗಿ ಒಂದು ಸ್ವಲ್ಪ ತರಕಾರಿಗಳನ್ನು ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಸಡನ್ನಾಗಿ ನನ್ನ ತಮ್ಮ ಇವತ್ತು ಫ್ರೀ ಇದ್ದೀನಿ ಬರ್ತೀನಕ್ಕ ಅಂತಂದ್ಬಿಟ್ಟು ಹೇಳ್ದ. ಬರಬೇಕಾದ್ರೆ ಇಷ್ಟೊಂದು ಇವಾಗ ತರಕಾರಿಗಳನ್ನು ತೊಗೊಂಬಂದಿದ್ದಾರೆ, ಅಂದರೆ ಅವರೆಕಾಯಿನೇ ತೊಗೊಂಬಂದಿದ್ದಾರಲ್ವಾ. ಒಂದಿನ ಇದ್ಕೊಂಡ್ಬಳೆ ಸಾಂಬಾರಾಯಿತು, ಇನ್ನೊಂದು ದಿನ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ, ಅಂದರೆ ಅವರೆಕಾಳೆಲ್ಲ ಹಾಕ್ಬಿಟ್ಟು. ಇನ್ನೊಂದು ದಿನ ಅವರೆಕಾಳು ಮತ್ತು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಸೊಪ್ಪು ಸಾಂಬಾರನ್ನು ಮಾಡ್ತೀನಿ. ಆಮೇಲೆ ಮತ್ತೆ ಅಗೇನ್ ಕುಂಬಳಕಾಯಿ ಇರುತ್ತೆ ಫ್ರಿಜ್ಜಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಲ್ವ ಅದನ್ನು, ಅದರಲ್ಲಿ ಇನ್ನೇನಾದರೂ ಪಲ್ಯನೋ ಇನ್ನು ಚಪಾತಿನೋ ಏನಾದರೂ ಮಾಡ್ಕೊಳ್ಳೋ ಹಾಗೆ ಆಗುತ್ತೆ. ಇದೇ ಒಂದು ವಾರ ಆಗಿಬಿಡುತ್ತೆ, ಇನ್ನೇನು ತೊಗೊಂಬರೋದು ಅಂತ ಸುಮ್ಮನಾದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.